ಇತ್ತೀಚಿನ ದಿನದಲ್ಲಿ ಕೂದಲು ಉದುರುವಿಕೆ, ಕೂದಲು ಬೆಳ್ಳಗಾಗುವುದು, ಆಮೇಲೆ ಕೂದಲು ಥಿನ್ನಾಗೋದು ಅಂತಂದರೆ ತುಂಬ ಉದುರುವುದು, ಇದೆಲ್ಲ ತುಂಬ ನೋಡ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ಸಾವಿರಾರು ಗಟ್ಟಲೆ ದುಡ್ಡನ್ನು ಖರ್ಚು ಮಾಡ್ತಾ ಇದ್ದಾರೆ. ಆ ಖರ್ಚು ನಾವು ಮನೆಯಲ್ಲೇ ಅಷ್ಟೊಂದು ಮಾಡದೆ ಮನೆಯಲ್ಲಿರುವ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ನಾವು ಮನೆಯಲ್ಲೇ ಎಣ್ಣೆಯನ್ನು ತಯಾರು ಮಾಡಿಕೊಂಡು ಹಚ್ಚುವುದರಿಂದ ತುಂಬ ಉಪಯೋಗವಿದೆ. ಏನು ಹೇಳಬೇಕಂತಂದರೆ ತುಂಬ ಉದುರ್ತವೆ ನಮ್ಮ ಕೂದಲು, ಆಮೇಲೆ ಬೆಳ್ಳಗಾಗ್ತಾ ಇದ್ದಾವೆ, ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಬೆಳ್ಳಗಾಗ್ತಾ ಇದೆ ಮೇಡಮ್. ಅದಕ್ಕೆ ಪರಿಹಾರ ಅಂದರೆ ಮನೆ ಮದ್ದನ್ನು ತಿಳಿಸಿ ಅಂತ ಸುಮಾರು ಜನ ಕೇಳಿದರು. ನಾವು ಏನು ಮಾಡ್ತಾಯಿದ್ದೀವಿ, ಸೊ ನಮ್ಮ ಫುಡ್ಡನ್ನು ಇವಾಗ ನೋಡಿದ್ರೆ ತುಂಬ ಕಲ್ಮಶ, ಅಂದರೆ ಎಲ್ಲ ಕೆಮಿಕಲ್ಲು, ಎಲ್ಲ ಏನಂತಂದರೆ ಇವಾಗ ಎಲ್ಲ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ಮಕ್ಕಳು ತಿನ್ನೋದ್ರಿಂದ ಕೂದಲು ಉದುರುವಿಕೆ ಆಗಲಿ, ಕೂದಲು ಬೇಗ ಬೆಳ್ಳಗಾಗೋದು, ಡ್ಯಾಂಡ್ರಫ್ ಬರೋದು, ಇದೆಲ್ಲ ಸಾಮಾನ್ಯ ಆಗಿದೆ. ಅದಕ್ಕೆ ನಾವು ಮನೆಯಲ್ಲೇ, ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು, ಎಷ್ಟೊಂದು ವಸ್ತುಗಳು ಇದ್ದಾವೆ ಗೊತ್ತಾ, ನಮ್ಮ ಮನೆಯಲ್ಲಿ ಸಿಗುತ್ತೆ. ತುಂಬ ಕಮ್ಮಿ ಖರ್ಚಿನಲ್ಲಿ ನಾವು ಇದನ್ನು ಮಾಡ್ಕೋಬೋದು. ಅದು ಹೇಗೆ ಮಾಡ್ಕೊಳೋದು ಅಂತನ್ನೋದನ್ನು ನಾನು ಇವತ್ತು ತಿಳಿಸ್ತೀನಿ. ಸೊ ಏನಿಲ್ಲ, ನೀವು ಕಬ್ಬಿಣ ಕಡಾಯಿ ಗೊತ್ತಲ್ವ, ಕಬ್ಬಿಣ ಕಡಾಯಿ ತಗೋಬೇಕು. ಆಮೇಲೆ ನಿಮಗೆ ಬೇಕಾಗಿರುವ 3 ಥರದ ಎಣ್ಣೆ ನಿಮ್ಮ ಮನೆಯಲ್ಲೇ, ಒಬ್ರೊಬ್ರ ಮನೆಯಲ್ಲಿ ಕೊಬ್ಬರಿ ಎಣ್ಣೆ ಇರುತ್ತೆ, ಇಲ್ಲ ಸಾಸಿವೆ ಎಣ್ಣೆ ಇರುತ್ತೆ, ಇಲ್ಲ ಔಡ್ಲೆ ಎಣ್ಣೆ ಇರುತ್ತೆ ಅಲ್ವಾ. ಸೊ ಯಾವುದಾದ್ರೂ 3 ಹಾಕಿದ್ರೂ ತುಂಬ ಒಳ್ಳೆಯದು. ಇಲ್ಲ ಒಂದೇ ಎಣ್ಣೆದಲ್ಲಿ ಇವೆಲ್ಲ ಸಾಮಗ್ರಿ ನಾನು ತೋರಿಸುವಂಥದ್ದು ಹೇಳುವಂಥದ್ದು ನೀವು ಹಾಕಿಬಿಟ್ಟು ಅದನ್ನು ನಿಧಾನ ಉರಿಯಲ್ಲಿ, ಅಂದರೆ ಮಂದಗತಿಯಲ್ಲಿ ನಿಧಾನಕ್ಕೆ ಕಾಯಿಸ್ಕೊತ ಅಳಗೆಡಿಸ್ತಾ ಇರಬೇಕು. ಆವಾಗ ನೋಡಿ ಇಷ್ಟು ಒಳ್ಳೆಯ ಎಣ್ಣೆ ನಿಮಗೆ ಆರಾಮಾಗಿ 6 ತಿಂಗಳನ್ನು ನೀವು ಇಟ್ಕೊಂಡು ಹಚ್ಕೋಬೋದು. ಕೂದಲು ಉದುರುವುದಿಲ್ಲ, ಕೂದಲು ದಪ್ಪವಾಗಿ ಬೆಳೆಯುತ್ತೆ, ಕಪ್ಪಗಾಗುತ್ತೆ, ಆಮೇಲೆ ವೈಟ್ ಹೇರ್ಸು ಆಗುವುದು ಫುಲ್ ಕಡಿಮೆ ಮಾಡ್ಬೋದು, ನಿಯಂತ್ರಣಕ್ಕೆ ತರ್ಬೋದು. ಆಲ್ರೆಡಿ ಆಗಿದೆ ಅಂತನ್ನೋರು ಮತ್ತೆ ನೆಕ್ಸ್ಟ್ ಕೂದಲು ಇರ್ತಾವಲ್ಲ ಕಪ್ಪಗಿರೋದು, ಅವು ಬೆಳ್ಳಗಾಗೋದೇ ಇಲ್ಲ. ಸೊ ಇದನ್ನು ಚಿಕ್ಕ ಮಕ್ಕಳು ಇಂದ ಹಿಡಿದು ದೊಡ್ಡವ್ರಿಗೂ ಹಚ್ಬೋದು, ಮನೆಯಲ್ಲೇ ಪ್ರಿಪೇರ್ ಮಾಡಿಬಿಟ್ಟು ಹಚ್ಕೋಬೋದು. ಸೊ ಈ ಥರ ಎಣ್ಣೆ ನೀವು ಪ್ರಿಪೇರ್ ಮಾಡಿ ಹಚ್ಚುತ್ತಾ ಬನ್ನಿ, ಕೂದಲು ಬೆಳ್ಳಗಾಗೋದೇ ಇಲ್ಲ, ಆಮೇಲೆ ಕೂದಲು ಉದುರುವುದಿಲ್ಲ, ಡ್ಯಾಂಡ್ರಫ್ ಕೂಡ ಆಗೋದಿಲ್ಲ. ತುಂಬ ಸರಳ ವಿಧಾನ. ಆಮೇಲೆ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ನೀವು ಯೂಸ್ ಮಾಡಿಕೊಂಡು ಮಾಡಿ. ಯಾಕಂತಂದರೆ ಅವು ಎಷ್ಟೊಂದು ನಾವು ಈಗ ಹೊರಗಡೆಯಿಂದ ತರ್ತೀವಲ್ಲ ಎಣ್ಣೆಗಳನ್ನ, ಅವು ಎಷ್ಟು ಒರಿಜಿನಲ್ ಇರುತ್ತೆ, ಎಷ್ಟು ಡೂಪ್ಲಿಕೇಟ್ಸ್ ಇರುತ್ತೆ ಗೊತ್ತಿರಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಮನೆಯಲ್ಲೇ ಇವೆಲ್ಲ ಥಿಂಗ್ಸನ್ನ ನೀವು ಯೂಸ್ ಮಾಡಿಕೊಂಡು ಈ ಥರ ಎಣ್ಣೆ ಪ್ರಿಪೇರ್ ಮಾಡಿ ಹಚ್ಕೊತ ಬನ್ನಿ. 2 ತಿಂಗಳಲ್ಲಿ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಕೂದಲು ಉದ್ದು ಬೆಳೆಯಲು ಶುರುವಾಗುತ್ತೆ,
ಕೂದಲು ಥಿನ್ನಿರೋವು ಕೂಡ ದಪ್ಪಗಾಗುತ್ತೆ, ವೈಟ್ ಹೇರ್ಸು ಕೂಡ ಟರ್ನ್ ಆಗುತ್ತೆ ಬ್ಲ್ಯಾಕಾಗಿ.
ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಏನಾದರೂ ಅಂದರೆ ಎನ್ಕ್ವೈರೀಸ್ ಇದ್ದರೆ ಕಮೆಂಟ್ ಮಾಡಿ. ಆಮೇಲೆ ನೀವು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದಕ್ಕೆ ಬೇಕಾಗುವ ಸಾಮಗ್ರಿಗಳು, ಮನೆಯಲ್ಲೇ ನಿಮ್ಮ ಹತ್ರ ಆನಿಯನ್ ಸೀಡ್ಸ್ ಇರುತ್ತೆ ಅಲ್ವಾ?
ಆನಿಯನ್ ಸೀಡ್ಸ್ ಆಗಲಿ ಇಲ್ಲ ಆನಿಯನ್ ತುರಿದ್ಬಿಟ್ಟು ಹಾಕ್ಬೋದು. ಮೆಂತೆ ಎಲ್ಲರೂ ಮನೆಯಲ್ಲಿ ಇರುತ್ತೆ. ಆಮೇಲೆ ಕರಿಬೇವು ಸೊಪ್ಪು ಆರಾಮಾಗಿ ಸಿಗುತ್ತೆ. ಲವಂಗ ಯಾಕೆ ಅನ್ನೋದನ್ನು ಹೇಳ್ತೀನಿ. ಆಮೇಲೆ ಹೈಬಿಸ್ಕಸ್ ಅಂದರೆ ದಾಸವಾಳದ ಹೂವು. ನಿಮಗೆ ಆನಿಯನ್ ಸೀಡ್ ಸಿಕ್ಕಿಲ್ಲ ಅಂದರೆ ಆನಿಯನ್ನೇ ತೊಗೋಬೋದು. ಆಮೇಲೆ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಆಗಬೇಕು ಫ್ರೆಂಡ್ಸ್, ಸರಿನಾ? ಇವು ವಸ್ತುಗಳು ನಿಮ್ಮ ಮನೆಯಲ್ಲೇ ಸಿಗುವಂಥ ವಸ್ತು ಅಂತ ಹೇಳ್ಬೋದು. ಈ ಮನೆ ಮದ್ದನ್ನು ಯೂಸ್ ಮಾಡಿಕೊಂಡು ನೀವು 3 ಥರದ ನಾನು ಹೇಳಿದ್ನಲ್ಲ ಎಣ್ಣೆ,
ಕೊಕೊನಟ್ ಆಯಿಲು, ಕ್ಯಾಸ್ಟ್ರೋ ಆಯಿಲು, ಆಮೇಲೆ ಈ ಸಾಸಿವೆ ಎಣ್ಣೆ, ಈ ಮೂರು ಹಾಕಿದ್ರೂ ತುಂಬ ಒಳ್ಳೆಯದು. ಇಲ್ಲ ಒಂದಾದ್ರೂ ಹಾಕ್ಬೋದು. ಆಮೇಲೆ ಕೆಲವರು ಎಳ್ಳೆಣ್ಣೆನೂ ಯೂಸ್ ಮಾಡ್ತಾರೆ, ಅದು ಕೂಡ ತುಂಬ ಒಳ್ಳೆಯದು. ಈ ಡೆಂಡ್ರಫ್ ಇರೋರಿಗೆ, ಆಮೇಲೆ ಹೀಟ್ ಬಾಡಿ ಇದ್ದವ್ರಿಗೆ ಅದು ತುಂಬ ಒಳ್ಳೆಯದು. ಸೊ ಮನೆಯಲ್ಲಿರೋ ಈ ಎಣ್ಣೆಗಳನ್ನು ಹಾಕಿ ಈ ಎಲ್ಲ ಹೇಳಿರುವ ಮೆಂತೆ ಆಗಲಿ, ಕರಿಬೇವು ಸೊಪ್ಪು, ಲವಂಗ, ಆಮೇಲೆ ಈ ಈರುಳ್ಳಿ ಕೊಯ್ದುಬಿಟ್ಟು ಹಾಕಿ, ಸಿಪ್ಪೆ ಇದ್ರೂ ಹಾಕ್ಬೋದು. ಆಮೇಲೆ ದಾಸವಾಳ ಹೂವು, ನೆಲ್ಲಿಕಾಯಿ ಕಟ್ ಮಾಡಿಬಿಟ್ಟು, ನೆಲ್ಲಿಕಾಯಿ ಮಾತ್ರ ಬೆಟ್ಟದ ನೆಲ್ಲಿಕಾಯಿನೇ ಹಾಕಿ ಚೆನ್ನಾಗಿ ಅಂದರೆ ಮಂದಗತಿಯಲ್ಲಿ ಕಬ್ಬಿಣದ ಬಾಣಲೆಯಲ್ಲಿ ಬಾಯ್ಲ್ ಮಾಡಿ, ಅಂದರೆ ನಿಧಾನಕ್ಕೆ ಕಾಯಿಸಿ ಒಂದು ಅರ್ಧ ಗಂಟೆ ಅದು ನಿಧಾನ ಮಂದ ಉರಿಯಲ್ಲಿ ಎಣ್ಣೆ ಕಾಯಬೇಕು. ಆಮೇಲೆ ನೀವು ಸೋಸಿ ಇಟ್ಕೊಳ್ಳಿ. 6 ತಿಂಗಳಾದ್ರೂ ಕೂಡ ಏನು ವೇಸ್ಟ್ ಆಗಲ್ಲ, ಏನು ಹಾಳಾಗಲ್ಲ. ಆರಾಮಾಗಿ ನೀವು 1 ಗಂಟೆ ಹಚ್ಚಿ ಬಿಟ್ಟು ತಲೆ ಸ್ನಾನ ಮಾಡ್ಕೊಳ್ಳಿ. ನೋಡಿ, ಕೂದಲು ಬೆಳ್ಳಗಾಗೋದೇ ಇಲ್ಲ, ಪರ್ಮನೆಂಟಾಗಿ ಕಪ್ಪಗಾಗಿ ಇರ್ತವೆ ಕೂದಲು.
ಇದನ್ನು ಮಾಡಿ ನೋಡಿ, ರಿಸಲ್ಟ್ ಬಂದ ಮೇಲೆ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ. Okay friends, thank you.